ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ರಾಯರು ನಿಮಗೆಲ್ಲ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ದಿನ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ನಾವು ಮುಖ್ಯ ವಿಚಾರವಾಗಿ ಪ್ರತಿಯೊಂದು ವಿಡಿಯೋದಲ್ಲಿ ನಾನು ತಿಳಿಸ್ತಿದ್ದೇನೆ. ಖಂಡಿತವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ತಿಳಿಸ್ತೀರಾ, ಕಾಲ್ ಮಾಡ್ತೀರಾ, ಗುರುಗಳೇ ಒಳ್ಳೆ ಮಾರ್ಗದರ್ಶನ ಕೊಡ್ತಾ ಇದ್ದೀರಾ, ತುಂಬ ಸಂತೋಷ. ಸರಳವಾಗಿರ್ತಕ್ಕಂಥ ವಿಧಾನಗಳೇನಿದೆಯೋ ಅದನ್ನು ಆದಷ್ಟು ಕೂಡ ನಿಮಗೆ ನಾನು ತಿಳಿಸ್ತೇನೆ. ಎಷ್ಟು ಸರಳವಾಗಿ ಮಾಡಬೇಕಾಗ್ತದೋ, ಭಾಳ ಎಲ್ಲ ಜನಗಳಿಗೆ ಎಟಕಬೇಕಾಗಿರ್ತಕ್ಕಂಥ ವಿಧಾನಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ಖಂಡಿತ ನಿಮ್ಮ ಈ ಒಂದು ಕೋಪರೇಷನ್ಸ್ ಇದ್ದರೆ ನೂರಕ್ಕೆ ನೂರು ಭಾಗ ಸಮಾಜಕ್ಕೆ ನಮ್ಮ ಕೈಲಾದ ಅಳಿಲು ಸೇವೆಯನ್ನು ನಾವು ಮಾಡೋಣ. ನಾವು ಇವತ್ತೆಲ್ಲ ಸಮಾಜದಿಂದ ತಗೊಳ್ತಿದ್ದೀವಿ, ಅಟ್ಲೀಸ್ಟ್ ನಾವು ಸಮಾಜಕ್ಕೆ ಏನಾದರೂ ಒಂದು ಸಣ್ಣ ಕಾರ್ಯಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡೋಣ. ಯೂಶ್ವಲಿ ಪ್ರಕೃತಿ ದತ್ತವಾಗಿ ಬಂದಿರತಕ್ಕಂಥ ಯಾವುದೇ ಒಂದು ವಿಚಾರಗಳು ಅಂತ ನಾವು ತಗೊಳ್ತೀವಿ, ಅದು ಯಾ ಅಬ್ಸಲ್ಯೂಟ್ಲಿ ಯಶಸ್ಸನ್ನು ಕೊಡುತ್ತೆ. ಎನ್ವಿರಾನ್ಮೆಂಟಲ್ ಪ್ರಕೃತಿ ದತ್ತವಾಗಿ ಏನು ಎನ್ವಿರಾನ್ಮೆಂಟ್ ಕೊಡ್ತದೋ ನಮಗೆ, ಯೂಶ್ವಲಿ ಅದನ್ನು ನಾವು ಸರಿಯಾಗಿ ಯುಟಿಲೈಸ್ ಮಾಡ್ಕೋಬೇಕಾಗುತ್ತೆ. ಆ ಯುಟಿಲೈಸ್ ಮಾಡೋದ್ರಿಂದ ಖಂಡಿತವಾಗಿ ಅಡ್ಡಿ ಆತಂಕಗಳ ನಿವಾರಣೆ ಆಗ್ತದೆ. ಇವತ್ತಿನ ಒಂದು ವಿಶೇಷತೆ ಏನು, ಮಾನಸಿಕವಾಗಿ ಬಳಲ್ತಾ ಇದ್ದೀರಿ ಅಥವಾ ತಮ್ಮ ಮನಸ್ಥಿತಿ ಸರಿ ಇರಲ್ಲ, ಇದಕ್ಕೋಸ್ಕರ ಭಾಳ ವಿಶೇಷವಾಗಿರ್ತಕ್ಕಂಥ ನಿಮಗೆ ಒಂದು ಕ್ರಿಸ್ಟಲ್ ಬ್ರಾಸ್ಲೈಟನ್ನು ನಾನು ಕೊಡ್ತೇನೆ. ಇದನ್ನು ವಿಯರ್ ಮಾಡೋದ್ರಿಂದ ಬಾಡಿಯಲ್ಲಿ ಹೀಟು ರೆಡ್ಯೂಸ್ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಮಾನಸಿಕ ಅಚಂಚಲೆ ಜಾಸ್ತಿ ಇದೆ, ಕೆಟ್ಟ ಕೆಟ್ಟ ಆಲೋಚನೆಗಳು ಜಾಸ್ತಿ ಬರುತ್ತೆ ಅಂತಕ್ಕಂಥವರೆಲ್ಲ ಕೂಡ ಮ್ಯಾಕ್ಸಿಮಮ್ ತುಂಬ ಸಿಟ್ಟು ಬರುತ್ತೆ ಗುರುಗಳೇ. ಟೂ ಹಂಡ್ರೆಡ್ ಪರ್ಸೆಂಟ್ ಈ ಕ್ರಿಸ್ಟಲ್ ಬ್ರಾಸ್ಲೆಟ್ ನಿಮಗೆ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ಕೊಡುತ್ತೆ. ಅದನ್ನು ಜಸ್ಟ್ ವಿಯರ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಿಮಗೆ ತಿಳಿಸ್ಕೊಡ್ತೇನೆ ಕೊನೆಯಲ್ಲಿ, ಕೊನೆಯವರೆಗೂ ವಿಡಿಯೋವನ್ನು ನೋಡಿ. ಗುರುವಾರ ಈ ದಿನ ಪಂಚಾಂಗವನ್ನು ಮೊದಲು ಪಠಣೆಯನ್ನು ಮಾಡೋಣ. ಗುರುವಾರ ಆಗಿರೋದ್ರಿಂದ ನವಮಿ ತಿಥಿ, ಶುಕ್ಲಪಕ್ಷ, ಬ್ರಹ್ಮಯೋಗ ಇರ್ತಕ್ಕಂಥ ಸಮಯ, ಬಾಳವ ಹಾಗೆ ಕೌಳವಕರಣ ಇರ್ತಕ್ಕಂಥದ್ದು. ಚಂದ್ರ ಕೃತ್ತಿಕಾ ನಕ್ಷತ್ರ ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಎರಡು ಗಂಟೆ ಮೂರು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ. ಯಮಗಂಡಕ ಕಾಲ ಬೆಳಗ್ಗೆ ಆರು ಗಂಟೆ ನಲವತ್ತೆಂಟು ನಿಮಿಷದಿಂದ ಎಂಟು ಗಂಟೆ ಹದಿನೈದು ನಿಮಿಷದವರೆಗೂ ಕೂಡ. ಹಾಗೆ ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತೆರಡು ನಿಮಿಷದಿಂದ ಹನ್ನೊಂದು ಗಂಟೆ ಒಂಬತ್ತು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ ಹತ್ತು ಗಂಟೆ ನಲವತ್ತೈದು ನಿಮಿಷದಿಂದ ಹನ್ನೊಂದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಅಂತ ಭಾಗವನ್ನು ನೋಡಿದ್ವಿ. ಇದು ಮಧ್ಯಾಹ್ನ ಮೂರು ಗಂಟೆ ಎಂಟು ನಿಮಿಷದಿಂದ ಮೂರು ಗಂಟೆ ಐವತ್ತೆರಡು ನಿಮಿಷದವರೆಗೂ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯವನ್ನು ನಾವು ನೋಡೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ವಿಶೇಷವಾಗಿ ಸರ್ಕಾರಿ ಕೆಲಸಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಇರುತ್ತೆ. ಏನೇನೋ ಕಾಂಪಿಟೇಟಿವ್ ಎಕ್ಸಾಮ್ ಇದ್ದೀರಾ, ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಇದೆ, ಹೆಸರು ಕೀರ್ತಿ ಪ್ರತಿಷ್ಠೆ ಇರತಕ್ಕಂಥ ದಿನ ಕೂಡ ಆಗುತ್ತೆ. ಆದರೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆಯನ್ನು ಕಾಡ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಹಮ್ಮಿರ್ತಕ್ಕಂಥದ್ದು, ಬಟ್ ಒಟ್ಟಾರೆಯಾಗಿ ಚೆನ್ನಾಗಿದೆ, ಎಂಜಾಯ್ the day. ಹಾಗೆ ಆ ವೃಷಭ ರಾಶಿಯವರ ಫಲಾನುಫಲಗಳೇಗಿರ್ತಕ್ಕಂಥದ್ದು, ದೂರ ಪ್ರಯಾಣಗಳು ನಾವು ನೋಡ್ತಕ್ಕಂಥದ್ದು ಇರುತ್ತೆ. ಹಾಗೆ ತಂದೆಯ ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ, ಏನಾದರೂ ಒಂದು ಸಣ್ಣ ಪುಟ್ಟ ಡೆವಲಪ್ಮೆಂಟ್ ಇದೆ ಅಂದಾಗ ಅಲ್ಲಿ ಹಿನ್ನಡೆ ಅನುಭವಿಸ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಯಾರ್ಯಾರು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಇದ್ದೀರೋ ತಾವು ಈ ದಿನ ಇದ್ದಕ್ಕಿದ್ದಾಗೆ ಕುಟುಂಬದ ಒಟ್ಟಿಗೆ ಪ್ರಯಾಣಗಳು ಬೆಳೆಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು, ಅವಕಾಶಗಳಿಂದ ವಂಚಿತ ಆಗ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಸೂರ್ಯನ ಗಾಯತ್ರಿ ಮಂತ್ರವನ್ನು ಜಪವನ್ನು ಮಾಡಿ ಅಥವಾ ಶಿವನ ಅಷ್ಟೋತ್ತರಗಳನ್ನು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಜಪವನ್ನು ಮಾಡಿ ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಮಿಥುನ ರಾಶಿಯವರಿಗೆ ಸುಮ್ಮನೆ ಯಾರೊಟ್ಟಿಗೂ ಮನಸ್ತಾಪಗಳನ್ನು ನಾನು ಹೇಳ್ತಾ ಇದ್ದೇನೆ, ಮಾಡ್ಕೋಬೇಡಿ. This is the fact. ಸುಮ್ಮನೆ ಡಿಬೇಟಿಂಗ್ ನೇಚರ್ ಬೆಳೆಸ್ಕೊಳ್ಳೋದು ಬೇಡ. ಬಟ್ ಕ್ರಿಯೇಟಿವಿಟಿ ಮತ್ತೊಂದು ಸ್ಪೋರ್ಟಿವಿಟಿ ಬೇರೆ ಬೇರೆ ಕ್ಷೇತ್ರಫಲದಲ್ಲಿರ್ತಕ್ಕಂಥವ್ರಿಗೆ ಓಕೆ. ಅಷ್ಟಮದಲ್ಲ ಇರ್ತಕ್ಕಂಥ ಸೂರ್ಯ ನಿಮಗೆ ಮ್ಯಾಕ್ಸಿಮಮ್ ಒಂದಷ್ಟು ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಕೃತಿಕಾ ನಕ್ಷತ್ರದಲ್ಲಿ ಕೂತಿರ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿ ಸ್ವಲ್ಪ ನೋಡಿ ಡಿಬೇಟಿಂಗ್ ನೇಚರು, ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಫಸ್ಟ್ರೇಷನ್ ಆಗ್ಬೋದು, ಆತಂಕದ ವಾತಾವರಣ ಇರ್ಬೋದು, ಇವೆಲ್ಲ ವಿಚಾರ ಇರುತ್ತೆ. ಸಾಧ್ಯವಾದಷ್ಟು ಮೌನ ಆಚರಣೆ ಭಾಳ ಒಳ್ಳೆಯದು ಈ ದಿನ. ಖಂಡಿತವಾಗಿ ಮೌನವನ್ನು ತಾವು ಆಚರಣೆಯನ್ನು ಮಾಡಿದ್ರೆ ಶುಭವಾಗಿರ್ತಕ್ಕಂಥದ್ದು ನಾವು ಮಿಥುನ ರಾಶಿಯವರಿಗೆ ನೋಡ್ತೇವೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಲಾಭ ಇರುತ್ತೆ, ಮ್ಯಾಕ್ಸಿಮಮ್ ಒಳ್ಳೆ ಲಾಭ, ಬಿಸ್ನೆಸ್ಸಲ್ಲಿ ಲಾಭ ನೋಡ್ತೀರಿ, ಸಂಗಾತಿಯೊಟ್ಟಿಗೆ ಶುಭ ಕಾರ್ಯಗಳಾಗ್ತಕ್ಕಂಥದ್ದು ಸಹಿತವಾಗಿ ವೃಷಭ ರಾಶಿಯವರಿಗೆ ತೋರಿಸುತ್ತೆ. ಖಂಡಿತವಾಗಿ ಚೆನ್ನಾಗಿದೆ, ಎಲ್ಲ ರೀತಿಯಿಂದ ಒಂದು ರೀತಿಯಾದಂಥ ಲಾಭ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ, ಸಿಂಹರಾಶಿಯವ್ರಿಗೂ ಸಹಿತವಾಗಿ ನಾವು ನೋಡ್ತಕ್ಕಂಥದ್ದು ಭಾಳ ವಿಶೇಷವಾಗಿ ಸರ್ಕಾರದ ಕೆಲಸಗಳಲ್ಲಿ ಅಭಿರುಚಿ ಅಂದರೆ ಅಭಿವೃದ್ಧಿ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಖಂಡಿತವಾಗಿ ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಸಹಿತವಾಗಿ ನೋಡ್ತೇವೆ.
ಶತ್ರುವಿನ ದಮನ ಆಗ್ತಕ್ಕಂಥದ್ದು ಸಹಿತವಾಗಿ ನೋಡ್ತಾರೆ. ಅಹಂ ಕಡಿಮೆ ಮಾಡಿಕೊಳ್ಳಿ. ಮಿಕ್ಕ ವಿಚಾರದಲ್ಲಿ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಫಲ, ಎಕ್ಸ್ಪೆಷಲಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆಯನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಆರೋಗ್ಯ ವೃದ್ಧಿಗಾಗಿ ಸಾಧ್ಯವಾದಷ್ಟು ಗಾಯ್ ಗಾಯತ್ರಿ ಮಂತ್ರ ಅಥವಾ ಆದಿತ್ಯ ಹೃದಯ ಮಂತ್ರವನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲಾಫಲ, ಹಣಕಾಸಿನ ವಿಚಾರದಲ್ಲಿ ಎಚ್ಚರ. ನಾನು ಮೊದಲೇ ಹೇಳ್ತಾ ಇದ್ದೇನೆ, ಈ ಹೊಸ ಬಂಡವಾಳ ಹಾಕೋದು ಬೇಡ. ನಾಲೆಡ್ಜ್ ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ಯಶಸ್ಸನ್ನು ತಂದುಕೊಡುತ್ತೆ. ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿದೆ, ಆದರೂ ಅಲ್ಲೂ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಯಾರ ಟ್ರೇಡಿಂಗ್ ವಿಚಾರದಲ್ಲಿದ್ದೀರೋ ಸ್ವಲ್ಪ ಎಚ್ಚರಿಕೆಯನ್ನು, ನಷ್ಟವನ್ನು ಮಾಡ್ಕೊಳ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಜಸ್ಟ್ ಬುದ್ಧಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ಯಶಸ್ಸನ್ನು ಕೊಡುತ್ತೆ. ಆಧ್ಯಾತ್ಮಿಕವಾದಂಥ ಒಲವು ಜಾಸ್ತಿ ಬಳಸ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಕನ್ಯಾ ರಾಶಿಯವರಿಗೆ ಈ ದಿನ ತೋರಿಸ್ತದೆ. ಖಂಡಿತವಾಗಿ ಶಿವನನ್ನು ಕುರಿತು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ. ತುಲಾರಾಶಿಯವರಿಗೆ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ತಂದೆಯ ವಿಚಾರದಲ್ಲಿ ಗೆಲುವನ್ನು, ತಂದೆಯ ಸಹಕಾರ ಕೂಡ ಸಿಗ್ತಕ್ಕಂಥದ್ದಿರುತ್ತೆ. ತಂದೆಯ ಕಡೆಯಿಂದ ಜಮೀನಿನ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ತೇವೆ. ಖಂಡಿತವಾಗಿ ಈ ದಿನ ತಾವು ತುಲಾರಾಶಿಯಲ್ಲಿರ್ತಕ್ಕಂಥವ್ರು ದುಡುಕಿನ ನಿರ್ಧಾರಗಳು ಸಮಸ್ಯೆಯನ್ನು ಮಾಡಿಬಿಡುತ್ತೆ. ದುಡುಕಿನಿಂದ ನಿರ್ಧಾರಗಳನ್ನು ತಗೋಬೇಡಿ. ಸಾಧ್ಯವಾದಷ್ಟು ಶಿವನ ಅಷ್ಟೋತ್ತರಗಳು, ಹಾಲಿನ ಪದಾರ್ಥಗಳನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿಕೊಳ್ಳಿ, ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ, ಮ್ಯಾಕ್ಸಿಮಮ್ ನಿಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತೀರಿ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಯಶಸ್ಸು ಕಟ್ಟಿಟ್ಟ ಬುಟ್ಟಿ ಇರ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಮ್ಯಾಕ್ಸಿಮಮ್ ಚೆನ್ನಾಗಿ ನಡೀತಕ್ಕಂಥದ್ದು ಸಹಿತವಾಗಿ ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ಮಾತಿನಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಮ್ಯಾಕ್ಸಿಮಮ್ ಇದೆ ಈ ದಿನ, ಶುಭ ಆಗಲಿ. ಹಾಗೆ ಧನುರಾಶಿಯವರ ವಿಚಾರಕ್ಕೆ ಬಂದರೂ ಸಹಿತವಾಗಿ ವ್ಯಾಪಾರ ವಹಿವಾಟುಗಳು, ಕುಟುಂಬದ ವಿಚಾರದಲ್ಲಿ ತಾವು ಒಂದು ಔದಾರ್ಯತೆಯನ್ನು ತೋರಿಸ್ತಕ್ಕಂಥದ್ದು ತೋರಿಸ್ತದೆ. ಒಂದು ಮುಖ್ಯ ಪಾತ್ರವನ್ನು ವಹಿಸ್ತಕ್ಕಂಥದ್ದು ಈ ದಿನ ಕುಟುಂಬದ ವಿಚಾರದಲ್ಲಿ ಜಾತಕದಲ್ಲಿ ತೋರಿಸ್ತದೆ. ಧನುರಾಶಿಯಲ್ಲಿರ್ತಕ್ಕಂಥವ್ರು ತಾವು ಮಾತಿನಿಂದ ಎಕ್ಸಲೆಂಟ್ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಜವಾಬ್ದಾರಿ ಕುಟುಂಬದ ಮೇಲೆ ಜಾಸ್ತಿ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ, ಮ್ಯಾಕ್ಸಿಮಮ್ ಎರಡು ಗ್ರಹಗಳು ಮಕರ ರಾಶಿಯಲ್ಲಿದ್ದಾವೆ. ಬುದ್ ಬುಧಾದಿತ್ಯ ಯೋಗ, ಬುದ್ಧಿವಂತಿಕೆಯನ್ನು ಗೆಲುವನ್ನು ಸಾಧಿಸ್ತೀರಾ. ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ. ಹಣಕಾಸಿನ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ಈ ದಿನ ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಆರೋಗ್ಯ ವೃದ್ಧಿ ಇರ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಇದೆ ಅಂತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಒಳ್ಳೆಯದಿದೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕುಂಭರಾಶಿಯವರು ಸಂಗಾತಿಗೋಸ್ಕರ ಖರ್ಚುಗಳು ಜಾಸ್ತಿ ಆಗ್ಬೋದು, ಅಥವಾ ವಾಗ್ವಾದಗಳಾಗ್ಬೋದು, ಮನಸ್ತಾಪಗಳು ಬರ್ಬೋದು.
ಚೂರು ಎಚ್ಚರ. ಬಿಸ್ನೆಸ್ಸಲ್ಲಿ ಸಣ್ಣ ಪುಟ್ಟ ನಷ್ಟಗಳು ಜಾಸ್ತಿ ತೋರಿಸ್ತಾ ಇದೆ, ಚೂರು ಅದರ ಬಗ್ಗೆ ಎಚ್ಚರಿಕೆ. ತಾವು ಸರಿಯಾದಂಥ ನಿರ್ಧಾರಗಳನ್ನು ತಗೊಳ್ಳಿ. ನಿರ್ಧಾರದ ಮುಖೇನ ಈ ದಿನ ಭಾಳ ಶಾಂತವಾಗಿರ್ತಕ್ಕಂಥ ವಾತಾವರಣನ ಕ್ರಿಯೇಟ್ ಮಾಡ್ಕೋಬೋದು. ಸಾಧ್ಯವಾದಷ್ಟು ಕೂಡ ನೀವು ಸೂರ್ಯನಿಗೆ ಅರ್ಘ್ಯವನ್ನೇ ಪ್ರಧಾನವಾಗಿ ಕೊಡ್ತಕ್ಕಂಥ ಕೆಲಸ ಮಾಡಿ. ಸಾಧ್ಯವಾದರೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಗೋಧಿಯಿಂದ ಮಾಡಿರ್ತಕ್ಕಂಥ ಪದಾರ್ಥಗಳು, ಪಾಯಸಗಳನ್ನು ಹಂಚಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಮೀನರಾಶಿಯ ಈ ದಿನದ ಫಲಾಫಲ. ಮೀನರಾಶಿಯವರಿಗೆ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಿ. ತಮ್ಮ ಅಣ್ಣನ ತಮ್ಮಂದಿರು ಅಥವಾ ಚಿ ದೊಡ್ಡಪ್ಪ ಕಡೆಯಿಂದ ನಿಮಗೆ ಶುಭವನ್ನು ಆಗ್ತಕ್ಕಂಥದ್ದು ಮೀನರಾಶಿಯವರಿಗೆ ತೋರಿಸ್ತದೆ. ಖಂಡಿತವಾಗಿ ಈ ದಿನ ವ್ಯಾವಹಾರಿಕವಾಗಿ ಯಾವುದೇ ಒಂದು ವಿಚಾರದಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥ ದಿನ. ಮ್ಯಾಕ್ಸಿಮಮ್ ಮೀನರಾಶಿಯವ್ರಿಗೂ ಸಹಿತವಾಗಿ ಒಳ್ಳೆಯದಿದೆ, ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ತಾವು ಇದ್ದಕ್ಕಿದ್ದಾಗೆ ಕೋಪ ಬರ್ಬೋದು, ಬಾಡಿಯಲ್ಲಿ ಟೆಂಪರೇಚರ್ ಜಾಸ್ತಿ ಆಗ್ಬೋದು, ಅಥವಾ ಮನಸ್ಥಿತಿ ಸರಿ ಇಲ್ದಲೇ ಇರತಕ್ಕಂಥದ್ದು ಬರ್ಬೋದು. ಇವೆಲ್ಲ ವಿಚಾರಗಳಿಗೋಸ್ಕರ ನಿಮಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಮಣಿ ಅಂದರೆ ಕ್ರಿಸ್ಟಲ್, ಭಾಳ ಕ್ಲಿಯರ್ ಕ್ವಾರ್ಟ್ಸ್ ಕ್ರಿಸ್ಟಲ್ ನಾನು ಹಾಕ್ಕೊಂಡಿದ್ದೀನಲ್ಲ, ಈ ಕ್ಲಿಯರ್ ಕ್ವಾರ್ಟ್ಸನ್ನು ಹಾಕೋದ್ರಿಂದ ಬಾಡಿಯ ಹೀಟ್ ಕಡಿಮೆ ಆಗ್ತದೆ, ಮಾನಸಿಕ ಸ್ಥಿತಿಗತಿಗಳು ಇನ್ಬ್ಯಾಲೆನ್ಸ್ ಇರ್ತಕ್ಕಂಥದ್ದು ಸಹಿತವಾಗಿ ಒಂದು ರೀತಿಯಾಗಿ ದಮನ ಅಂದರೆ ಸರಿಯಾಗ್ತಕ್ಕಂಥದ್ದು ಇರುತ್ತೆ. ವಿಪರೀತ ಕೋಪ ಇದೆ ನಮ್ಮ ಮನೆಯವ್ರಿಗೆ, ಮ್ಯಾಕ್ಸಿಮಮ್ ಕ್ರಿಸ್ಟಲ್ ಬ್ರಾಸ್ಲೈಟನ್ನು ಯೂಸ್ ಮಾಡಿ, ಅಂದರೆ ಕ್ಲಿಯರ್ ಕ್ವಾರ್ಟ್ಸನ್ನು ಯೂಸ್ ಮಾಡಿ, ಮ್ಯಾಕ್ಸಿಮಮ್ ತಣ್ಣಗಾಗ್ಬಿಡ್ತೀರ, ಕೂಲಾಗಿರುತ್ತೆ, ಮೈಂಡು ಕೂಡ ಫ್ಲಕ್ಚುಯೇಟಿಂಗ್ ಇಲ್ದಂಗೆ ಆಗ್ತಕ್ಕಂಥದ್ದು ಇರುತ್ತೆ. ಆತಂಕದ ವಾತಾವರಣ ಇದೆಯಾ ತಮಗೇನಾದರೂ, ಈ ಥರದ ವಾತಾವರಣ ಕೂಡ ಮ್ಯಾಕ್ಸಿಮಮ್ ಈ ಕ್ಲಿಯರ್ ಕ್ವಾರ್ಟ್ಸಿಂದ ಬಾಡಿ ಟೆಂಪರೇಚರ್ ಜೊತೆ ಆರೋಗ್ಯ ವೃದ್ಧಿ, ಮಾನಸಿಕ ಚಂಚಲತೆ ಎಲ್ಲ ಹೋಗ್ತಕ್ಕಂಥದ್ದು ಇರುತ್ತೆ. ಖಂಡಿತವಾಗಿ ಬೇಕಾದಲ್ಲಿ ನಮ್ಮ ರಿಜಿಸ್ಟರ್ ನಂಬರ್ಗೆ ಕಾಲ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಮ್ಯಾಕ್ಸಿಮಮ್ ನಿಮಗೆ ಅದನ್ನು ತಲುಪಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.